ನಟಿ shilpa ಶೆಟ್ಟಿ ಬಗ್ಗೆ ವಿಶೇಷ ಪರಿಚಯದ ಅಗತ್ಯವಿಲ್ಲ. ಬಾಲಿವುಡ್, ತೆಲುಗು ಸೇರಿದ ಹಾಗೆ ಹಲವು ಭಾಷೆಗಳ ಸಿನಿಮಾಗಳಲ್ಲಿ ಅವರು ಸಕ್ರಿಯರಾಗಿದ್ರು. ನಂತರ ಒಂದೋ ಎರಡೋ ತೆಲುಗು ಚಿತ್ರಗಳಲ್ಲಿ ನಟಿಸಿ ಆಫರ್ಗಳು ಕಡಿಮೆಯಾಗಿದ್ದರಿಂದ ಅವರು ಹೆಚ್ಚಾಗಿ ಹಿಂದಿಯಲ್ಲೇ ಸಿನಿಮಾ ಮಾಡಿ ಅಲ್ಲಿ ಜನಪ್ರಿಯರಾದರು. ಕರಾವಳಿ Karnataka ದ ಬೆಡಗಿ shilpa ಶೆಟ್ಟಿ ಬಾಲಿವುಡ್ನಲ್ಲಿ ಟಾಪ್ ನಟಿಯರಲ್ಲಿ ಒಬ್ಬರಾಗಿದ್ದವರು. ಆಕೆಯ ನಗು ಹಾಗೂ ಸೌಂದರ್ಯಕ್ಕೆ ಅಭಿಮಾನಿಗಳ ದಂಡನ್ನೇ ಹೊಂದಿದವರು. ಹಿಂದಿನಿಂದಲೂ ತನ್ನ ದೇಹದ ಫಿಟ್ನೆಸ್ ಕಡೆಗೆ ಹೆಚ್ಚಿನ ಗಮನ ನೀಡ್ತಾ ಬಂದಿರೋ shilpa ಶೆಟ್ಟಿ ಯೋಗಾಸನ ಮಾಡ್ತಿರುವಂತಹ ಹಲವಾರು ವಿಡಿಯೋಗಳನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ನಾವು ನೋಡಿರ್ತೀವಿ. shilpa ಶೆಟ್ಟಿ ಯೋಗಾಸನದ ಜೊತೆಗೆ ತನ್ನ ಆಹಾರ ಕ್ರಮದ ಬಗ್ಗೆ ಕೂಡ ಹೆಚ್ಚಿನ ಕಾಳಜಿ ವಹಿಸ್ತಾರೆ. ಹೀಗಾಗಿ ಅವರು ಇಂದಿಗೂ ಬೇರೆ ನಟಿಯರಿಗಿಂತ ಭಿನ್ನವಾಗಿದ್ದಾರೆ. ಹೆಚ್ಚಾಗಿ ನಟಿಯರು ಸಿನಿಮಾದಲ್ಲಿ ಬೇಡಿಕೆ ಕಡಿಮೆ ಆದ ಬಳಿಕ ಫಿಟ್ನೆಸ್ ಕಡೆ ಗಮನ ಹರಿಸೋದಿಲ್ಲ. ಆದರೆ shilpa ಶೆಟ್ಟಿ ಮಾತ್ರ ಇವರೆಲ್ಲರಿಗಿಂತಲೂ ಭಿನ್ನವಾಗಿ ನಿಲ್ಲೋರು. ರಾಜ್ ಕುಂದ್ರಾರನ್ನ ಮದುವೆಯಾಗಿ ವಿವಾನ್ ಅನ್ನೋ ಮಗನನ್ನ ಹೊಂದಿರೋ shilpa ಅವರು the great Indian diet ಅನ್ನೋ ಪುಸ್ತಕವನ್ನ ಬರೆದಿದ್ದಾರೆ. Karnataka ಮೂಲದ shilpa ಶೆಟ್ಟಿ ಹಿಂದಿ ಚಿತ್ರರಂಗದಲ್ಲಿ ಸಖತ್ ಫೇಮಸ್. ಇವರು 1993ರಲ್ಲಿ ಬಾಜಿಗರ್ ಚಿತ್ರದ ಮೂಲಕ ಚಿತ್ರರಂಗಕ್ಕೆ ಪದಾರ್ಪಣೆ ಮಾಡಿದ್ರು. ಇದಾದ ಬಳಿಕ ಮೇ ಕಿಲಾಡಿ ತೂ ಅನಾರಿ, ಜಾನ್ವರ್ ಮುಂತಾದ ಚಿತ್ರಗಳಲ್ಲಿ ನಟಿಸಿದ್ರು. 2000ನೇ ಇಸ್ವಿಯಲ್ಲಿ ಧಡ್ಕನ್ ಹೆಸರಿನ ರೊಮ್ಯಾಂಟಿಕ್ ಡ್ರಾಮಾ ಜನಪ್ರಿಯತೆ ಪಡೀತು. ಇದು ಅವರ ಕರಿಯರ್ನಲ್ಲಿ ಟರ್ನಿಂಗ್ ಪಾಯಿಂಟ್ ಕೂಡ ಹೌದು. ಧಡ್ಕನ್ ಬಳಿಕ Indian, Rish Lately, Life in a Metro, Aapne, Dostana ಮುಂತಾದ ಹಲವು ಸಿನಿಮಾಗಳಲ್ಲಿ ನಟಿಸಿದ್ರು. ಜಲಕ್ ದಿಖಲಾಜಾ ಅನ್ನೋ ಡ್ಯಾನ್ಸ್ ರಿಯಾಲಿಟಿ ಶೋನಲ್ಲೂ ಕಾಣಿಸ್ಕೊಂಡ್ರು. 2007ನೇ ಇಸ್ವಿಯಲ್ಲಿ ಇಂಗ್ಲೆಂಡ್ನ ರಿಯಾಲಿಟಿ ಶೋ ಸೆಲೆಬ್ರಿಟಿ ಬಿಗ್ ಬ್ರದರ್ನಲ್ಲಿ ಪಾಲ್ಗೊಂಡ್ರು. ಈಗಿನ ಬಿಗ್ ಬಾಸ್ ಆಗಿನ ಬಿಗ್ ಬ್ರದರ್. ಇದರಲ್ಲಿ ಇವರು ಗೆಲುವು ಪಡೆದ್ರು. ಬಿಗ್ ಬ್ರದರ್ನಲ್ಲಿ ಇವರು ಅಂತಾರಾಷ್ಟ್ರೀಯ ಮಾಧ್ಯಮಗಳ ಗಮನ ಸೆಳೆದ್ರು. ಇದಾದ ಬಳಿಕ 2008ರಲ್ಲಿ ಭಾರತದಲ್ಲಿ ಬಿಗ್ ಬಾಸ್ ಆರಂಭವಾಯಿತು. ಸಿನಿಮಾ ಕಿರುಪರದೆ ಮಾತ್ರವಲ್ಲದೆ ಹಲವು ಬ್ರ್ಯಾಂಡ್ಗಳ ಜೊತೆಯೂ shilpa ಶೆಟ್ಟಿ ಕೆಲಸ ಮಾಡಿದ್ದಾರೆ. ಜೊತೆಗೆ ಪ್ರಾಣಿಗಳ ಹಕ್ಕು, ಫೆಮಿನಿಸಂಗೆ ಸಂಬಂಧಪಟ್ಟ ಹಾಗೆ ಕಾರ್ಯನಿರ್ವಹಿಸುತ್ತಿದ್ದಾರೆ. 2006ರಿಂದ ಪ್ರಾಣಿದಯಾ ಸಂಘ ಪೀಠದ ಜೊತೆಗೂ ಕಾರ್ಯನಿರ್ವಹಿಸುತ್ತಿದ್ದಾರೆ. shilpa ಶೆಟ್ಟಿ ಅವರು ತುಳು ಮಾತಾಡೋ ಬಂಟ್ ಕುಟುಂಬದಲ್ಲಿ ಮಂಗಳೂರಿನಲ್ಲಿ ಜನಿಸಿದ್ರು. ಇವರ ತಾಯಿಯ ಹೆಸರು ಸುನಂದ, ದಿವಂಗತ ತಂದೆಯ ಹೆಸರು ಸುರೇಂದ್ರ ಶೆಟ್ಟಿ. ಶಮಿತಾ ಶೆಟ್ಟಿ ಅನ್ನೋ ಸಹೋದರಿಯೂ ಇವರಿಗಿದ್ದಾರೆ. shilpa ತನ್ನ ಹೃದಯವನ್ನ ಆರೋಗ್ಯವಾಗಿ ಇಡಲು ದೈಹಿಕ ಚಟುವಟಿಕೆಯಿಂದ ಇರೋದು ಮತ್ತು ಆಯ್ಕೆಯ ಆಹಾರ ಸೇವನೆಯ ಮೇಲೆ ನಂಬಿಕೆ ಇಟ್ಟಿರೋರು.
ಆಕೆ ಯೋಗವನ್ನ ಅತಿಯಾಗಿ ಪ್ರೀತಿಸೋರು ಮತ್ತು ಹೀಗಾಗಿ ಅವರು ದೈಹಿಕವಾಗಿ ಫಿಟ್ ಆಗಿರೋರು. ಆದ್ರೆ shilpa shetty ಈ ಸ್ಟಾರ್ ನಟನೊಂದಿಗೆ 22ನೇ ವಯಸ್ಸಿನಲ್ಲೇ ಕನ್ಯತ್ವವನ್ನ ಕಳೆದುಕೊಂಡಿದ್ದಾಳೆ ಅಂತ ಆ ಸಮಯದಲ್ಲಿ ಸುದ್ದಿಯಾಗಿತ್ತು. ಅಲ್ಲದೆ ನಟಿ ತಾನು ಹಿಂದಿಯ ಸೂಪರ್ ಸ್ಟಾರ್ ಅಕ್ಷಯ್ ಕುಮಾರ್ ಎದುರು ತನ್ನ ಕನ್ಯತ್ವವನ್ನ ಕಳೆದುಕೊಂಡಿದ್ದೇನೆ ಅಂತ ಸೆನ್ಸೇಷನಲ್ ಕಾಮೆಂಟ್ ಅನ್ನು ಮಾಡಿದ್ರು. ಈ ಸುದ್ದಿ ಮತ್ತೊಮ್ಮೆ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದೆ. ಇಂಡಸ್ಟ್ರಿಗೆ ಹೊಸಬರಾಗಿದ್ದಾಗ shilpa shetty ತಮ್ಮ 22ನೇ ವಯಸ್ಸಿನವರೆಗೂ ಕಿಸ್ ಮಾಡಿರಲಿಲ್ಲ. ಆದ್ರೆ ಆ ಸಮಯದಲ್ಲಿ ಮೊದಲ ಬಾರಿಗೆ ಅಕ್ಷಯ್ ಕುಮಾರ್ ಜೊತೆಯಲ್ಲಿ ಮಾಡಲಾಗಿದೆ ಅನ್ನೋ ಸುದ್ದಿ ಇತ್ತು. ಈ ಸುಂದರಿಯೊಂದಿಗೆ ಡೇಟ್ ಮಾಡಿದ ಮೊದಲ ನಟ ಅಕ್ಷಯ್ ಕುಮಾರ್. ಅಲ್ಲಿಯವರೆಗೆ ನಟಿ ಯಾರೊಂದಿಗೂ ಡೇಟ್ ಮಾಡಿರ್ಲಿಲ್ವಂತೆ. ಈತನಿಗೆ ತಾನು ಕನ್ಯತ್ವ ಕಳೆದುಕೊಂಡೆ ಅಂತ ನಟಿ ಪರೋಕ್ಷವಾಗಿ ಸಂದರ್ಶನವೊಂದರಲ್ಲಿ ಬಹಿರಂಗಪಡಿಸಿದ್ರು. ಇಂಡಸ್ಟ್ರಿಯ ಆರಂಭದ ದಿನಗಳಲ್ಲಿ shilpa shetty ಅಕ್ಷಯ್ ಜೊತೆ ಸಂಬಂಧ ಹೊಂದಿದ್ರು. ಇದಕ್ಕಿಂತ ಮೊದಲು ನಟಿ ಯಾವುದೇ ನಟನೊಂದಿಗೆ ಡೇಟಿಂಗ್ ಮಾಡಿರಲಿಲ್ಲ. ಆ ಸಮಯದಲ್ಲಿ ಅವರಿಬ್ಬರ ಡೇಟಿಂಗ್ ಸುದ್ದಿ ಮಾಧ್ಯಮಗಳಲ್ಲಿ ಸಂಚಲನ ಮೂಡಿಸಿತ್ತು. ಆದರೆ ಇಬ್ರೂ ತಮ್ಮ ಸಂಬಂಧವನ್ನ ಖಚಿತಪಡಿಸಿರಲಿಲ್ಲ. ನಟಿ shilpa ಶೆಟ್ಟಿಯವರ ಫಿಟ್ನೆಸ್, ಅವರ ಆಹಾರ ಶೈಲಿ ಹಾಗೆ ಅವರ ನಟನೆಯ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಾಮೆಂಟ್ ಮೂಲಕ ನಮಗೆ ತಿಳಿಸೋದಕ್ಕೆ ಮರಿಬೇಡಿ. ನಮಸ್ಕಾರ.